ಬಂಧುಗಳೇ ಮತ್ತು ಕರ್ನಾಟಕ ರಾಜ್ಯದ ಒಳ ಮೀಸಲಾತಿ ಹೋರಾಟಗಾರರೇ ಹಾಗೂ ನಮ್ಮ ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಬೆಂಬಲಿಸ್ತಾ ಇರುವಂತಹ ಕರ್ನಾಟಕದ ಸಮಸ್ತ ನಮ್ಮ ಪೋಷಕರೇ, ಬೆಂಬಲಿಗರೇ, ಒಡನಾಡಿಗಳೇ, ಹೋರಾಟಗಾರರೇ, ಎಲ್ರಿಗೂ ಜೈ ಭೀಮ್. ಇವತ್ತು ಬಹಳ ವಿಶೇಷ, ನಮ್ಮ ಒಳ ಮೀಸಲಾತಿ ಹೋರಾಟವನ್ನ ಬೆಂಬಲಿಸಿ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಾವು ಕೇಳ್ಕೊಂಡಿದ್ ಕೂಡಲೇ ಕರ್ನಾಟಕದ ಬಹಳ ಕಲರ್ಫುಲ್ ರಾಜಕಾರಣಿ ಮತ್ತು ನೇರ ಮತ್ತು ನಿಷ್ಠೂರವಾದಿ ರಾಜಕಾರಣಿ ಅಂತ ಹೆಸರು ಮಾಡಿರುವಂತಹ ಎಚ್ ವಿಶ್ವನಾಥ್ ಅವರು ನಮ್ಮನ್ನ ಬಹಳ ಪ್ರೀತಿಯಿಂದ, ಗೌರವದಿಂದ ಮತ್ತೆ ಅಕ್ಕರೆಯಿಂದ ನಮ್ಮನ್ನ ಬರ್ಮಾಡ್ಕೊಂಡು ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಕೂತಿದ್ದಾರೆ. ಸ್ನೇಹಿತರೆ, ಇದೇ ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಪರವಾದಂತಹ ಆದೇಶವನ್ನ, ಅಂದ್ರೆ ರಾಜ್ಯ ಸರ್ಕಾರಗಳು ನೀವೇ ಒಳ ಮೀಸಲಾತಿಯನ್ನ ಮಾಡಬಹುದು ಅಂತ ಆದೇಶವನ್ನ ಕೊಟ್ಟು ಒಂದು ವರ್ಷ ಆಗ್ತಾ ಇದೆ. ಮತ್ತೆ ಎಂಪೆರಿಕಲ್ ಡೇಟಾ ಅಂದ್ರೆ ಲಭ್ಯವಿರುವಂತಹ ದತ್ತಾಂಶಗಳನ್ನ ಇಟ್ಕೊಂಡು ಮಾಡಿ ಅನ್ನುವಂತಹ ಡೈರೆಕ್ಷನ್ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರುವಂತಹ ಸರ್ಕಾರ ಅಸ್ತಿತ್ವದಲ್ಲಿದೆ. ಸುಪ್ರೀಂ ಕೋರ್ಟ್ ಹೇಳಿದ್ದು ಲಭ್ಯ ಇರುವಂತದ್ದು ಅಂತ. ಹಾಗೆ ನೋಡಕ್ ಹೋದ್ರೆ ಕರ್ನಾಟಕದಲ್ಲಿ ಹಾವನೂರು ಆಯೋಗದ ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಕಾಂತರಾಜ್ ಆಯೋಗದ ವರದಿ ಇದೆ, ಮಾಧುಸ್ವಾಮಿ ಆಯೋಗದ ವರದಿ ಇದೆ, ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಇದೆ, ಕೆ ಪಿ ಎಸ್ ಸಿ ನಲ್ಲಿ ಉದ್ಯೋಗವಾರು ಜಾತಿವಾರು ಅಂಕಿಅಂಶಗಳಿದಾವೆ. ಇದೆಲ್ಲವನ್ನೂ ಕ್ರೋಢೀಕರಿಸಿದ್ರೆ ಮುಗಿದೋಗಿತ್ತು. ಅದೇ ದತ್ತಾಂಶ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿರುವಂತಹ ಆಯಾ ಸಮುದಾಯಗಳ ಸ್ಥಿತಿಗತಿಗಳು ಮತ್ತು ಜನಸಂಖ್ಯೆ ಪರ್ಸೆಂಟೇಜ್ ಅನ್ನ ನೋಡಿದಿದ್ರೆ ದತ್ತಾಂಶ ಲಭ್ಯ ಆಗ್ತಿತ್ತು. ಇದು ಒಂದು ವಾರದ ಕೆಲಸ ಅಲ್ಲ. ಆದ್ರೆ ಒಂದು ವರ್ಷದಿಂದ ಒಂದು ಆಯೋಗವನ್ನ, ನಾಯ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿ ಅದರ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾ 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 ಈ ಅಸ್ಪೃಶ್ಯ ಸಮುದಾಯಗಳ ಯುವಕರ ಏಜ್ ಬಾರ್ ಆಗ್ತಾ ಇದೆ, ಅವರ ಕೆಲಸಗಳಿಂದ ವಂಚಿತರಾಗ್ತಾ ಇದೆ, ಸರ್ಕಾರಿ ನೌಕರಿಯಿಂದ ವಂಚಿತರಾಗ್ತಾ ಇದ್ದಾರೆ, ಅವ್ರ ಭವಿಷ್ಯಗಳ ಅತಂತ್ರ ಆಗ್ತಾ ಇದೆ, ಅವರ ತಂದೆ ತಾಯಿಯರ ಕನಸು ಮಣ್ಣಾಗ್ತಾ ಇದೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಒಳ ಮೀಸಲಾತಿಯನ್ನ ಜಾರಿಯನ್ನ ಮಾಡಲೇಬೇಕು ಅಂತ ಈ ಆಗಸ್ಟ್ ಒಂದನೇ ತಾರೀಕು ಅಂತಿಮ ಗಡುವು ಅಂತ ಹೇಳ್ಕೊಂಡು ನಾವುಗಳು ಇಡೀ ಕರ್ನಾಟಕದಾದ್ಯಂತ ಏನು ಕ್ರಾಂತಿಕಾರಿ ರಥಯಾತ್ರೆ ಮತ್ತು ಪಾದಯಾತ್ರೆ ಮಾಡಿದಂತಹ ತಂಡ ಇದೆ. ಈ ಒಂದನೇ ತಾರೀಕು ನಾವು ಈ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ಜೊತೆನಲ್ಲಿ ಇವತ್ತು ಇಡೀ ಕರ್ನಾಟಕದ ಸಾಮಾಜಿಕ ನ್ಯಾಯಪರವಾದಂತಹ ವೇದಿಕೆಯ ವಕೀಲರುಗಳು ಕೂಡ ಮತ್ತು ಅದರ ಅಧ್ಯಕ್ಷರಾದಂತಹ ಅರುಣ್ ಕುಮಾರ್ ಅವರು ಕೂಡ ನಮ್ಮ ಜೊತೆಲಿ ಕೈ ಜೋಡಿಸಿರುವಂತದ್ದು ಬಹಳ ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ಎರಡು ಗೆಲುವುಗಳನ್ನು ಕೂಡ ನಾವು ದಕ್ಕಿಸ್ಕೊಂಡಿದ್ದೀವಿ. ಅಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇನ್ನೂ ವಿಳಂಬ ಮಾಡ್ತಾ ಇದೆ. ಒಂದು ವಿರೋಧ ಪಕ್ಷದ ನಾಯಕರಾಗಿ ಎಚ್ ವಿಶ್ವನಾಥ್ ಅವರು ಈ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಸರ್ಕಾರಕ್ಕೆ ಏನ್ ಆಗ್ರಹಿಸ್ತಾರೆ ಅಂತ ಕೇಳೋದು ನಮ್ಮ ಕುತೂಹಲ ಇದೆ. ಈಗ ನಾನು ಅವರಲ್ಲಿ ಕೇಳ್ಕೊಳ್ತೀನಿ, ಸರ್, ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಈಗ ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದಲ್ಲಿ ನಾನು ಆಗ್ಲೇ ಹೇಳಿದಾಗ ಎಂಪೆರಿಕಲ್ ಡಾಟಾ ಲಭ್ಯ ಇದೆ. ಹಾವನೂರು ಆಯೋಗದ ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಕಾಂತರಾಜ ಆಯೋಗದ ವರದಿ ಇದೆ, ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಇದೆ, ಮತ್ತೆ ಕೆ ಪಿ ಎಸ್ ಇದು ಜಾತಿವಾರು ಅಂಕಿಅಂಶಗಳು ಲಭ್ಯ ಇದೆ. ಇದನ್ನ ತಗೊಂಡ್ ಮಾಡ್ಬೋದಿತ್ತು. ಆದ್ರೂ ಒಂದು ಆಯೋಗವನ್ನ ರಚನೆ ಮಾಡಿದ್ದಾರೆ. ಓಲೆ ಅದು ಮಾಡಿ ಒಂದ್ ತಿಂಗಳಲ್ಲಿ ರಿಸಲ್ಟ್ ಕೊಡ್ತೀವಿ ಅಂತ ಕ- ಅಂದ್ಕೊಂಡವರು ಒಂದು ವರ್ಷ ತಳ್ಳುತ್ತಾ ಇದ್ದಾರೆ ಮುಂದಕ್ಕೆ. ಇಂತಹ ಅನ್ಯಾಯದ ಸಂದರ್ಭದಲ್ಲಿ ಆ, ಒಳ ಮೀಸಲಾತಿ ವಿಚಾರ ಸಂಬಂಧಪಟ್ಟ ಸರ್ಕಾರಕ್ಕೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈಗ ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳಿಗೆ ಮಾಡಬೇಕು ಅಂತಕ್ಕಂಥ ಆಧಾರದ ಮೇಲೆ, ತೀರ್ಮಾನದ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಮಾಡಿದೆ. ಬಟ್ ಅದೇನು ಮುಂದಕ್ಕೆ ಹೋಗ್ತಾನೆ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ನಮಗೆಲ್ಲ ಬಹಳ ಅಪಾರವಾದ ನಂಬಿಕೆ. ಯಾಕೆಂದ್ರೆ ಸಾಮಾಜಿಕ ನ್ಯಾಯ ಅದು ಇದು ಮಾತಾಡ್ತಾರೆ ಅವರು. ಬಟ್ ಯಾಕೋ ಏನೋ ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಎಲ್ಲ ನಿಂತೋಗಿದೆ ಎಲ್ಲ. ಯಾಕೆಂದ್ರೆ ಅವರು ಇದನ್ನ ಕೈಗೆಟ್ಕೋಬೇಕಾಗಿತ್ತು. ಅಲ್ಲೇ ಕರ್ನಾಟಕ ರಾಜ್ಯದಲ್ಲಿ ದೇವರಾಜ ಹಾವನೂರು ಕಮಿಷನ್ ಎಂತೆಂಥ ವಿರೋಧಗಳು ಬಂತು. ವಿಧಾನಸಭೆಯಲ್ಲೇ ಮುಂದುವರಿದ ಸಮಾಜದವರು ಆ ವರದಿಯನ್ನು ಸುಟ್ಟರು, ದೇವರಾಜ ಅರಸು ಜಗ್ಲಿಲ್ಲ, ಮಾಡಿದ್ರು. ಅವ್ರು ಮಾಡಿದ್ರಿಂದ ಇವತ್ತು ನಮಗೆಲ್ಲ ಅನುಕೂಲ ಆಗಿದೆ. ಬಟ್ ಇವತ್ತು ಒಂದು ನ್ಯಾಯಯುತವಾದಂಥ ಹೋರಾಟಕ್ಕೆ ತಾವೆಲ್ಲ ಕೂಡ ಇಳಿದಿರುವಂಥದ್ದು ಬಹಳ ಸಂತೋಷ. ಆಗ್ಬೇಕಾಗಿದೆ, ಆಗ್ಬೇಕಾಗಿದೆ. ಯಾಕೆ ಅಂತಂದ್ರೆ ನಮ್ಮಲ್ಲೂ ಕೂಡ ಇವಾಗ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಲರ್ನೆಟ್ಸ್ ಇದ್ದಾರೆ, ವಿಷಯಗಳ ಬಗ್ಗೆ ಯೋಚನೆ ಮಾಡೋರಿದ್ದಾರೆ, ಅದ್ರ ಬಗ್ಗೆ ಮಾತಾಡುವಂಥ ಜನಗಳಿದ್ದಾರೆ ಇವತ್ತಿನ ದಿವಸ ಸಮಾಜದಲ್ಲಿ. ಸೊ ಹಾಗಾಗಿ ಸರ್ಕಾರ ಇದನ್ನ ವಿಳಂಬ ಮಾಡಬಾರ್ದು. ತಾವು ಈಗ ಡೆಲ್ಲಿ ಚಲೋ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಒಂದನೇ ತಾರೀಕು, ಒಂದನೇ ತಾರೀಕು ಒಳಗಾಗಿ, because ಇದಕ್ಕೆ ಸ್ವಲ್ಪ ಬಿಸಿ ಆಗ್ಬೇಕಿತ್ತು, ಬಿಸಿ ಆಗ್ಬೇಕಿತ್ತು. ಈಗ ನಮ್ಮಲ್ಲಿ ಇಬ್ರು ಮಂತ್ರಿಗಳಿದ್ದಾರೆ. ಯಾರು? ನಮ್ಮ ಮುನಿಯಪ್ಪನವರು,
R B Timmapur, R B Timmapur, K H Muniyappa.
ಆ R B Timmapur ಇದ್ದಾರೆ, ಎಂ ಎಲ್ ಎಗಳು ಇದ್ದಾರೆ. ಆಯ್ತಾ? ನಾನು ಇದನ್ನ ಏನಾದ್ರೂ ಕೂಡ ತ್ಯಾಗ ಮಾಡಲೇಬೇಕು. ನಾನು ಮಂತ್ರಿ ಆಗೋಕ್ಕೆ ಸಮಾಜ ತ್ಯಾಗ ಮಾಡಿದೆ, ನಾನು ಎಂ ಎಲ್ ಎ ಆಗೋದಕ್ಕೆ ಸಮಾಜ ತ್ಯಾಗ ಮಾಡಿದೆ. ನೀನ್ ತ್ಯಾಗ ಮಾಡು ಈಗ ಸಮಾಜಕ್ಕೆ. ಮುನಿಯಪ್ಪನವರು, ತಿಮ್ಮಾಪುರ ಯಾರು ಎಂ ಎಲ್ ಎಗಳು ರಾಜೀನಾಮೆ ಕೊಡ್ರಿ.
ಕೆ ಎಚ್ ಮುನಿಯಪ್ಪನವರಾಗ್ಲಿ ಆರ್ ಬಿ ತಿಮ್ಮಾಪುರ ಆಗ್ಲಿ ರಾಜೀನಾಮೆ ಕೊಡಬೇಕು, ಹೋರಾಟದ ಕಾವೆಚ್ಚಿಸ್ಬೇಕು ಅಂತ ಕೇಳ್ತಿದ್ರಿ. ಹೌದು, ಒಂದು ಕಡೆ. ಆದ್ರೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಸಾಮಾಜಿಕ ನ್ಯಾಯದ ಹರಿಕಾರ, ಅಹಿಂದ ನಾಯಕ ಅಂತ ಹೇಳ್ಕೊಳ್ಳುವಂತಹ ಸರ್ಕಾರ, ಮತ್ತೇನ್ ಅರ್ಥ ಅವ್ರ ಅವ್ರ ಅವರ ಅಹಿಂದವಾದಕ್ಕೆ ಏನ್ ಅರ್ಥ ಇದೆ?
ಅಲ್ಲ, ಅಲ್ಲ ಅದೇ ಅದಕ್ಕೆ ನಾನು ನಾನು ಅದನ್ನ ಬರ್ ಅಲ್ಲ ನಾನು ಬರ್ ಈಗ ಅದನ್ನ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಈಗ ಸಿದ್ದರಾಮಯ್ಯ ಸಿದ್ದರಾಮಯ್ಯನು ನಾನು ಸಿಕ್ ಸಿಕ್ಕಿದ ಕಡೆಲ್ಲ ಟೀಕೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನೀನು ಅಹಿಂದ ಅಂತ ಇರಪ್ಪ, ಹೇಳಿ ಯಾರಿಗೇನ್ ಮಾಡಿದ್ದೀಯ ಅಹಿಂದದಲ್ಲಿ? ಅಹಿಂದದಲ್ಲಿ ಯಾರಿಗೇನ್ ಮಾಡಿದ್ದೀಯ ಹೇಳಿ ನೀನು? ಯಾರು ಬೇರೆ ಸಣ್ಣ ವಿಚಾರ. ಇಲ್ಲಿ ಮಂಡ್ಯ ಆ ಐಕ್ಲೆಲ್ಲ ಕೂತ್ಕೊಂಡು ಸಾಕಾದ ಅಹಿಂದ ಸರ್ಕಾರ ಬಂತಲ್ರಿ, ಒಂದ್ ಸಣ್ಣ ಪೋಸ್ಟು ಯಾವನ್ಗಾರು ಆ ಹಿಂದದವನಿಗೆ ಅಲ್ಲಿರೋ ಮೇಜರ್ ಕಮ್ಯುನಿಟಿಯವರೇ ಎಲ್ಲ. ಒಬ್ಬ ಸಣ್ಣ ಜಾತಿಯವನ್ಗೆ ಅಲ್ಲಿ ಏನು ಕೊಡ್ಲಿಲ್ಲ ಅಲ್ಲಿ. ಮತ್ತೆ ನೀನ್ ಯಾವ ಅಹಿಂದ? ಅಹಿಂದ ಕಟ್ಟಿದವ್ರು ಯಾರು? R L Jalappa, R L Dwarakanath, ನಮ್ಮ ಮೀಡಿಯಾದಲ್ಲಿ ಇದ್ರಲ್ಲ, ಅವ್ ಅವರ ಯೋಚನೆಗಳಿವೆಲ್ಲ.
ಹ್ಮ್ ಹೌದು.
ಕೋಲಾರದಲ್ಲಿ ಏನಾಯ್ತು ಗೊತ್ತೇನೆ? ಯಾಕಂದ್ರೆ ಈ ಸಿದ್ದರಾಮಯ್ಯ ಎಂತವನು ಅನ್ನೋದಕ್ಕೆ ಹೇಳ್ತೀನಿ ನಾನು. ಕೋಲಾರದಲ್ಲಿ ಏನಾಯ್ತು, ಮೊದಲನೇ ಸಭೆ ಅಹಿಂದದ್ದು ಕೋಲಾರದಲ್ಲಿ, ಬ್ಯಾಕ್ವರ್ಡ್ ಏರಿಯಾ ಅದು ಅಂತ ಅಲ್ಲಿ ಮಾಡಿದ್ರು. ಓ ರಾತ್ರಿ ಎಲ್ಲ ಈ ಜಾಲಪ್ಪ ಎಲ್ರದ್ದು ಇದು ಹಾಕಿದ್ರು. ರಾತ್ರಿ ರಾತ್ರಿ ಏನ್ ಮಾಡೋದು ಗೊತ್ತೇನ್ರಿ ಸಿದ್ದರಾಮಯ್ಯನ ಶಿಷ್ಯರು? ಜಾಲಪ್ಪ ಗೀಲಪ್ಪ ಧರ್ಮ್ ಸಿಂಗು ಎಲ್ಲರದು ಕಿತ್ತಾಕ್ಬಿಟ್ರು. ಎಲ್ಲಿ ನೋಡಿದ್ರು ಸಿದ್ದರಾಮಯ್ಯನೇ ಅಂತ ಸ್ವಾರ್ಥಿ ಇವನು. ಆಯ್ತು, ಇದು ಸರ್ಕಾರವಾಗಿ ಉಳಿದಿಲ್ಲ ಇದು. ನಾನು ಹೇಳ್ತೀನಿ ಸಿದ್ದರಾಮಯ್ಯನವರೇ, ಈ ಸಮಾಜಗಳೆಲ್ಲ ನಿಮ್ಮ ಹಿಂದೆ ನಿಂತಿರು, ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೂ ಸಹಾಯ ಮಾಡ್ರು ಅಂತವ್ರು, ಎಲ್ಲ ಥರನೂ ಸಹಾಯ ನಿಲ್ಲಿ. ಮತ್ತೆ ಇವ್ರ ಜೊತೆ ಒಂದು ವರ್ಷದಿಂದ ಯಾಕೆ ಹಾಗೆ ಬಿಟ್ಕೊಂಡಿದ್ದೀರಿ ಅದನ್ನ? ಒಂದು ವರ್ಷದಿಂದ ಇನ್ನು ನವೆಂಬರ್ಗೂ ಡಿಸೆಂಬರ್ ನಿಮ್ಮನ್ನು ತೆಗಿತಾರೆ ಗ್ಯಾರಂಟಿ.
ಹ್ಮ್
ಓ ನಾನಿದ್ರೆ ಮಾಡ್ತೆ, ಏನಿದ್ರೆ ನೀ ಸತ್ತಿಲ್ಲ ಬದುಕಿದೀಯಪ್ಪ ಮಾಡು. ಈಗ ನಾನಿದ್ರೆ ಪರವಾಗಿಲ್ಲ, ಇದ್ದಿ ಇರ್ದೀಯ, ಜೀವಂತವಾಗಿದೀಯ, ಈ ಜನಗಳೆಲ್ಲ ಸಹಕಾರ ತಗೊಂಡಿದ್ದೀಯ, ಹಾ ಯಾಕೆ ಮಾಡಲ್ಲ ನೀನು? ಆದ್ರಿಂದ ಇಲ್ಲಿ ನಾವು ಜೈ ಅನ್ನುವಾಗ ಜೈ ಅನ್ನೋಣ, ಧಿಕ್ಕಾರ ಅನ್ನುವ ಧಿಕ್ಕಾರ ಅನ್ಲೇಬೇಕಾಗುತ್ತೆ. ಇಲ್ಲವ್ರು ತಾಗೋದಿಲ್ಲ ಅದು, ಇಲ್ಲವ್ರು ತಾಗೋದಿಲ್ಲ.
ಸರ್, ಈಗ ರಾಹುಲ್ ಗಾಂಧಿಯವರು ಇಡೀ ದೇಶದಾದ್ಯಂತ ಜಾಗ ಏನು ಭಾರತ ಯಾತ್ರೆ ಅಂತ ಏನೋ ಮಾಡಿ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುವಂತ ಮಾತುಗಳನ್ನ ಮಾತಾಡಿದ್ರು. ಜಾತಿ ಜನಗಣತಿ ಆಗ್ಬೇಕು, ಎಲ್ಲ ಶೋಷಿತ ಸಮುದಾಯಗಳಿಗೆ ಸಮಾನವಾದ ಹಕ್ಕು ಸಿಗಬೇಕು ಅಂತ ಮಾತಾಡ್ತಾರೆ. ಅವ್ರದೇ ಪಕ್ಷದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ. ಸೊ ಈಗ ನಾವು ದೆಹಲಿ ಚಲೋ ಕಾರ್ಯಕ್ರಮಕ್ಕೆ ಚಲೋ ಕೊಟ್ಟಿದ್ದೀವಿ. ಯಾಕೆಂತಂದ್ರೆ ದೆಹಲಿನಲ್ಲಿ ರಾಹುಲ್ ಗಾಂಧಿ ಅವರ ಮನೆಗೆ ಮುತ್ತಿಗೆ ಹಾಕಿ ನಿಮ್ಮ ಪಕ್ಷದ ಸಾಮಾಜಿಕ ನ್ಯಾಯದ ಅರ್ಥ ಏನು ಅಂತ ಕೇಳಬೇಕು ಅಂತ ಹೊರಟಿದ್ದೀವಿ.
ಗುಡ್ ಗುಡ್,
ಆ ಸಂದರ್ಭದಲ್ಲಿ ನೀವು ನಮಗೆ ಯಾವ ರೀತಿಯಾದಂಥ ಬೆಂಬಲವನ್ನು ಕೊಡ್ಬೋದು?
ಅಲ್ಲ ಒಳ್ಳೇದೇ. ಯಾಕೆ ಈ ರಾಹುಲ್ ಗಾಂಧಿ ನಿನ್ನೆ ಮೊನ್ನೆಯಿಂದ ಏನು ಒ ಬಿ ಸಿ ಇದೆಲ್ಲ ಮಾಡಿಕೊಂಡು ಅವ್ರು ಇವರೆಲ್ಲ ಅದೇನು ಎಂಥದ್ದು ಯೋಧ ನೀನು, ಇದೆಲ್ಲ ಯೋಧ ಅಂತ ಇದೆಲ್ಲ ಈ ಸಿದ್ದರಾಮಯ್ಯ ಹೇಳಿರೋದು ಇವೆಲ್ಲ.
ಹಾ, ಹೌದು ಹೌದು.
ಹೌದಪ್ಪ, ಇದೆಲ್ಲ ಬಂದಿದೆ, ಕಮಾನ್ ಕಮಾನ್, ನಮ್ ಜೊ ನಮ್ ಜೊತೆ ಬಾ, ನಿಂದೇ ಸರ್ಕಾರ ಇದೆ, ನಿನ್ ಪಾರ್ಟಿ ಸರ್ಕಾರ, ಕೊಡು ಡೈರೆಕ್ಷನ್ಸ್.
ಹ್ಮ್
ಇಲ್ಲ ಅಂದ್ರೆ ಇಡೀ ಇಡೀ ಸಮಾಜ, ನಾವು ಇಡೀ ಸಮಾಜ ನಿಮ್ ವಿರುದ್ಧ ಹೋಗ್ತೀವಿ. ಹೇಳಕ್ಕೆ ರಾಹುಲ್ ಗಾಂಧಿ ಒಂದು ಧಮಕಿ ಹಾಕ್ಲೇಬೇಕು ನೀವು.
ಸತ್ಯ.
ಇರೋ ವಿಚಾರದಲ್ಲಿ ಅದೇನು ಸುಮ್ ಸುಮ್ಮನೆ ಅದ ಮಾಡಿದ್ರೆ ಯಾಕೆ ಹೋಗ್ತಾ ಇದ್ರಿ? ಒಂದು ವರ್ಷದಿಂದ ಹಂಗೆ ಕೂತೈತಲ್ಲ, ಅದು ಬಿದ್ದೈತಲ್ಲ.
ಹೌದು.
ಅವನು ಅವರು ಡೈರೆಕ್ಷನ್ ಅಲ್ಲ, ಅವ್ರಿಗೇನ್ ನೋಡಿ, ರಾಹುಲ್ ಗಾಂಧಿಗೆ ಪಾಪ ಅವನು ಇದೆಲ್ಲ ಈ ಅರ್ಥನೂ ಇಲ್ಲ ಅವನಿಗೆ. ಈ ಸಿದ್ದರಾಮಯ್ಯ ಹೇಳ್ಕೊಡ್ತಾನೆ, ಅವನು ಹೇಳ್ತಾನೆ ಅಷ್ಟು ಬಿಟ್ಟಾರೆ. ಈ ನಾವು ಈ ಪೂಜೆ ಕೂತ್ಕೋತೀವಲ್ಲ, ಪೂಜೆಗೆ ಅಲ್ಲಿ ಪುರೋಹಿತ ಇರ್ತಾನೆ, ನಮಗೂ ಮಂತ್ರ ಗೊತ್ತಿಲ್ಲ, ಮಮ ಅಂತ ನಾವು ಮಮ ನೀರು ಬಿಡಿ ನೀರು ಬಿಡಿ ಅಷ್ಟೇ ಆಗ್ತಾರೆ.
ಆಗಸ್ಟ್ ಒಂದನೇ ತಾರೀಕು ಮೈಸೂರಿನಲ್ಲೂ ಕೂಡ ಬಹಳ ಬೃಹತ್ತಾದಂತಹ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ದೀವಿ ಸರ್.
ಹೊಡ್ರಿ. ಹ್ಮ್ ಹ್ಮ್
ಅವತ್ತೇನು ಅಂದ್ರೆ ಸರ್ಕಾರದ ಶವಯಾತ್ರೆ ಮಾಡಿ ನಮ್ಮ ಪಾಲಿಗೆ ಸರ್ಕಾರ ಸತ್ತಿದೆ ಅಂತ ನಿರ್ಧಾರಕ್ಕೆ ಬಂದು ನಮ್ಮ ತಲೆಗಳನ್ನ ಬೋಳಿಸಿ ಕೂದಲನ್ನ ಸಿಎಂಗೆ ಪಾರ್ಸಲ್ ಕಳಿಸ್ತಾ ಇದೀವಿ ಸರ್.
ಹಾ ಗುಡ್,
ದಯವಿಟ್ಟು ಈ ಹೋರಾಟದಲ್ಲಿ ತಾವು ನಮ್ಮ ಜೊತೆಲಿದ್ದು ನಮಗೆ ಬೆಂಬಲ ಮಾಡಿ.
ಖಂಡಿತ ಬರ್ತೀನಿ, ಖಂಡಿತ. ನಮ್ಮನೆ ಅಲ್ಲ ರೀ, ನಮ್ಮ ಸಂಪೂರ್ಣ ಸಹಕಾರ ಇದೆ. ಯಾಕೆಂದ್ರೆ ಫಾರ್ ಎ ಕಾಸ್ ನೀವೇನು ಯಾರ ಮೇಲೆ ಏನು ಹೋಗ್ತಾ ಇಲ್ಲ, ಯಾರ ಮೇಲೂ ಏನೋ ನೀವು ನಮ್ಮ ಹಕ್ಕು ಕೇಳುವಂತದ್ದು, ನಮ್ಮ ಹಕ್ಕನ್ನ ನೀವು ಕೇಳ್ತಾ, ನ್ಯಾಯಯುತವಾದಂಥ ಹಕ್ಕನ್ನ ನ್ಯಾಯಯುತವಾಗಿ ಕೇಳ್ತಾ ಇದ್ದೀರಿ.
ಹ್ಮ್ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಎಸ್, ಅದು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅದಕ್ಕೆ.
ನಮ್ಮ ಈ ಇಡೀ ಹೋರಾಟದಲ್ಲಿ ನಮ್ಮ ಏನ್ ಸಾಮಾಜಿಕ ನ್ಯಾಯ ಅನ್ನೋದಿದೆ, ನಮ್ಮದೇ ತರದ ಶೋಷಿತ ಅಸ್ಪೃಶ್ಯ ಸಮುದಾಯ ಎಲ್ಲಾ ಹಕ್ಕಿನ ಕೂಡ ವಂಚಿತರಾಗಿದ್ದಂತ ಸಮುದಾಯದಿಂದ ಬಂದಂತರು. ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಎಚ್ ಸಿ ಮಹದೇವಪ್ಪ ಬಹುಶಃ ಬಹಳ ದೊಡ್ಡ ವೈರಿಯಂತೆ ವರ್ತಿಸ್ತಾ ಇದ್ದಾರೆ. ಕೇವಲ ಪಕ್ಷಕ್ಕೋಸ್ಕರ ತನ್ನ ಸಮುದಾಯ ಮತ್ತು ನಮ್ಮ ಸಮುದಾಯ ಎರಡನ್ನೂ ಕೂಡ ನಾಶ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಳ ಮೀಸಲಾತಿ ಜಾರಿ ಆಗದೆ ಎಲ್ಲ ರಿಕ್ರೂಟ್ಮೆಂಟ್ಗಳನ್ನ ಶುರು ಮಾಡ್ಬಿಟ್ಟಿದ್ರು, ಟ್ರಾನ್ಸ್ಫರ್ಗಳು ಶುರು ಮಾಡ್ಬಿಟ್ಟಿದ್ರು, ಮತ್ತೀಗ ಪ್ರಮೋಷನ್ ಇನ್ನೂ ಶುರು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ಒಂದು ಕಿವಿ ಮಾತು ಹೇಳ್ಬೋದಾ ಸರ್?
ಈಗ ಇವೆಲ್ಲ ಗೊಂದಲಗಳಿದಾವೆ, ಅದೆಲ್ಲ ಮುಗಿಯೋ ತನಕ ಸ್ವಲ್ಪ ತಡೀರಿ, ಏನಂತ ತಡೀರಿ, ಏನದು ಯಾಕೆಂತ ನೀನು ಯಾವತ್ತೋ ಮಾಡ್ತೀಯ, ಯಾಕೆ ಬೇಗ ಇದು ಆಗ್ಬೇಕು ಅದು ಆಗ್ಬೇಕು. ಹಾ, ಆಮೇಲೆ ಈ ಮಹಾದೇವಪ್ಪ ಇವೆಲ್ಲ ಬೆಳಗ್ಗೆ ಎದ್ರೆ ಸಂವಿಧಾನ ಎಲ್ಲಪ್ಪ ಸಂವಿಧಾನ, ಏನ್ ಸಂವಿಧಾನ ಅಂದ್ರೇನು? ಎಲ್ಲರನ್ನು ಗೌರವಿಸುವುದೇ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಒಳೊಳಗೆ ತೆಗೆದು ಬಿಡ್ತೀಯ ಕೆಲವ್ರನ್ನ.
ಹ್ಮ್
ಬೆಳಗ್ಗೆ ಎದ್ರೆ ಸಂವಿಧಾನ ಸಂವಿಧಾನ. ಆದ್ರಿಂದ ನೀವು ಡೆಲ್ಲಿಗೆ ಹೋಗೋದಕ್ಕೆ ಏನೇನು ನಾನು ನಾನು ನನ್ನ ಸಪೋರ್ಟ್ ಸಂಪೂರ್ಣವಾಗಿ ಬೇಕಾದ್ರೆ ನಾನು ನೀವು ನೀವು ಯಾವ ಒಂದನೇ ತಾರೀಕಲ್ವಾ, ನಾನು ಮೂವತ್ತನೇ ತಾರೀಕಿಗೆ ಒಂದು
ಒಂದನೇ ತಾರೀಕು ಆಗಸ್ಟ್.
ಒಂದನೇ ತಾರೀಕು ಆದ್ಮೇಲೆ ಒಂದನೇ ತಾರೀಕು ಆದ್ಮೇಲೆ ಈ ಒಂದು ಆದ್ಮೇಲೆ.
ಪ್ರೆಸ್ ಹಾ ಆದ್ಮೇಲೆ
ಅದು ಡೆಲ್ಲಿಗೆ ಹೋಗುವಂಥದ್ದು ಆಗಸ್ಟ್ ನಂತರ, ಆಗಸ್ಟ್ ಎಂಡ್ಗೆ.
ಹಾ ಹ್ಮ್
ಒಂದನೇ ತಾರೀಕು ಮೈಸೂರಿನಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ, ಬೃಹತ್ ಪ್ರತಿಭಟನೆ ನಡೆಯುತ್ತೆ.
ಓಕೆ ಓಕೆ
ಸೊ ಆ ಆ ಕಾರ್ಯಕ್ರಮ ತಾವಿರಬೇಕು ಅಂತ.
ಖಂಡಿತ ಬರ್ತೀನಿ.